Ladies and gentleman, Bihar ಕದನ ಕಾವೇರಿತು. ಕೊನೆಗೂ ಮತದಾನ ಮುಗಿದು ಹೋಗಿದೆ. ಬಿಹಾರದ 243 ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿರುವಂತಹ ಅಭ್ಯರ್ಥಿಗಳ ಭವಿಷ್ಯವನ್ನ ಮತದಾರರು ನಿರ್ಧಾರ ಮಾಡಿದ್ದಾರೆ. ನವೆಂಬರ್ 14ರಂದು ಜನಾದೇಶ ಹೊರಬೀಳುತ್ತೆ. ಮೋದಿ, ನಿತೀಶ್, ಚಿರಾಗ್ ನೇತೃತ್ವದ NDA ಹಾಗೆ ರಾಹುಲ್ ಗಾಂಧಿ, ತೇಜಸ್ವಿ ಯಾದವ್ ನೇತೃತ್ವದ INDI ಕೂಟಗಳು ಭಾರಿ ಪೈಪೋಟಿಯನ್ನ ನಡೆಸಿದೆ. ಈಗ NDA ಅಭ್ಯರ್ಥಿಗಳಿಗೆ ಹಿನ್ನಡೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇದು ಹೇಗೆ ಅಂತೀರಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ನಿಶ್ಚಿತ. ಅಂತೂ ಇಂತೂ ದೇಶವ್ಯಾಪಿ ಭಾರಿ ಸದ್ದನ್ನ ಮಾಡ್ತಾ ಇದ್ದಂತಹ ಬಿಹಾರ ಕದನ ಮುಗಿದು ಹೋಗಿದೆ. ಮತದಾರರು ಅಭ್ಯರ್ಥಿಗಳ ಭವಿಷ್ಯವನ್ನ ಈಗಾಗಲೇ ನಿರ್ಧಾರ ಕೂಡ ಮಾಡಿದ್ದಾರೆ. NDA ಅಭ್ಯರ್ಥಿಗಳಿಗೆ ಸ್ವಲ್ಪ ಹಿನ್ನಡೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಕಾರಣ ಆಗಿರುವಂತಹದ್ದು ಬೇರೇನೂ ಅಲ್ಲ, ಆಡಳಿತ ವಿರೋಧಿ ಅಲೆಯೇ ಪ್ರಮುಖ ಕಾರಣ. ಮೊದಲಿನಿಂದಲೂ ರಾಜ್ಯದ ವಿವಿಧೆಡೆ ಆಡಳಿತ ವಿರೋಧಿ ಅಲೆ ವ್ಯಕ್ತವಾಗ್ತಾ ಇದೆ. ಇದು ಅಂತಿಮವಾಗಿ NDA ಅಭ್ಯರ್ಥಿಗಳ ಹಿನ್ನಡೆ ಅನುಭವಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೊದಲ ಹಂತದ ಚುನಾವಣೆಯಲ್ಲಿ ಆಡಳಿತ ವಿರೋಧಿ ಅಲೆ NDAಗೆ ಭಾರಿ ಹಿನ್ನಡೆಯನ್ನ ತರಿಸಿದೆ ಎನ್ನಲಾಗಿದೆ. ಇನ್ನು ಈ ಬಾರಿ ಮತದಾನದ ಪ್ರಮಾಣ ಹೆಚ್ಚಾಗಿರೋದು ಆಡಳಿತ ವಿರೋಧಿ ಅಲೆಗೆ ಪ್ರಮುಖ ನಿರ್ದೇಶನವಾಗಿದೆ. ಪ್ರತಿ ಬಾರಿಯೂ ಎಲ್ಲಾದ್ರೂ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಆದ್ರೆ ಅದು ಆಡಳಿತ ವಿರೋಧಿ ಅಲೆ ಅಂತಾನೆ ರಾಜಕೀಯ ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಇದು ಹಲವು ಬಾರಿ ಸಾಬೀತು ಕೂಡ ಆಗಿದೆ. ಈ ಬಾರಿ ಬಿಹಾರ ಚುನಾವಣೆಯ ಮೊದಲ ಹಂತದಲ್ಲಿ 65.8% ಶೇಕಡವಾರು ಮತದಾನವಾಗಿದೆ. ಎರಡನೇ ಹಂತದಲ್ಲಿ 60%ಕ್ಕೂ ಹೆಚ್ಚು ಮತದಾನವಾಗಿದೆ. ಕೆಲವೇ ಕೆಲವು ಕ್ಷೇತ್ರಗಳಲ್ಲಿ ಮಾತ್ರ ಕಡಿಮೆ ಮತದಾನವಾಗಿದೆ. ಇದು NDA ಕದನ ಕಲಿಗಳಿಗೆ ಸ್ವಲ್ಪ ಹಿನ್ನಡೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಗಮನಾರ್ಹ ಏನಪ್ಪಾ ಅಂತ ಅಂದ್ರೆ, ಆಡಳಿತ ವಿರೋಧಿ ಅಲೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮುಸ್ಲಿಂ ಮತಗಳು ಹೆಚ್ಚಿರುವ ಕಡೆಯೂ ಸಹ ಸಹಜವಾಗಿಯೇ NDAಗೆ ಭಾರಿ ಹಿನ್ನಡೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಸೀಮಾಂಚಲದಲ್ಲಿ ಅಲ್ಪಸಂಖ್ಯಾತರ ಮತಗಳು ಹೆಚ್ಚಾಗಿದೆ. ಇನ್ನೊಂದು ಪ್ರಮುಖ ಅಂಶ ಏನಪ್ಪಾ ಅಂತ ಅಂದ್ರೆ, ಓವೈಸಿಯ AIMIM ಪ್ರಮುಖ ಪಾತ್ರವನ್ನ ವಹಿಸಿರ್ಲಿಲ್ಲ. ಓವೈಸಿ ಅಂದ್ರೆ ಹೇಳಿ ಕೇಳಿ ಬಿಜೆಪಿಯ ಬಿ ಟೀಮ್ ಅಂತಾನೆ ಹೇಳಲಾಗ್ತಾ ಇದೆ. ಅದಾಗೂ ಈ ಬಾರಿ ಅದ್ಯಾವುದೂ ಸಹ ವರ್ಕೌಟ್ ಆಗಿಲ್ಲ.
ಆಗ್ಲಿಲ್ಲ ಕೂಡ. ಓವೈಸಿಯ AIMIM ಪ್ರಮುಖ ಪಾತ್ರವನ್ನ ವಹಿಸಿರ್ಲಿಲ್ಲ. ಅಲ್ಪಸಂಖ್ಯಾತರ ಮತಗಳು ವಿಭಜನೆ ಆಗಿಲ್ಲ. ಇನ್ನು 2-3 ಸೀಟ್ ಗಳಿಸುವಂತಹ ಸಾಧ್ಯತೆ ಇದೆ ಅಂತ ರಾಜಕೀಯ ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಓವೈಸಿ ಹೆಚ್ಚು ಅಂತ ಅಂದ್ರೆ 2ರಿಂದ 3 ಸೀಟಷ್ಟೇ ಗೆಲ್ಲಬಹುದು ಅಂತ ಹೇಳಲಾಗ್ತಾ ಇದೆ. ಪ್ರತಿ ಬಾರಿಯೂ ಮುಸ್ಲಿಮರ ಮತಗಳನ್ನ ವಿಭಜಿಸೋದಕ್ಕೆ ಅಂತಾನೆ ಹೇಳಿ ಬಿಜೆಪಿ ಓವೈಸಿಯನ್ನ ಚೂ ಬಿಡುವಂತಹ ಪ್ರಯತ್ನವನ್ನ ಮಾಡ್ತಾ ಬಂದಿದೆ. ಇದು ಹಲವಾರು ಬಾರಿ ಯಶಸ್ವಿ ಕೂಡ ಆಗಿದೆ. ಆದ್ರೆ ಈ ಬಾರಿ ಆಗಲ್ಲ ಅಂತ ಹೇಳಲಾಗಿದೆ. ಅದಲ್ಲದೆ ಮೊದಲನೇ ಹಂತದಲ್ಲೇ ಆಡಳಿತ ವಿರೋಧಿ ಅಲೆ ವ್ಯಕ್ತವಾಗಿದ್ದು, ಬಿಹಾರದ ಗಡಿ ಜಿಲ್ಲೆಗಳಲ್ಲಿ ಹೆಚ್ಚು ಮತದಾನವಾಗಿದೆ. ಇದು ಕೂಡ ಬಿಜೆಪಿ ಜೆಡಿಯುಗೆ ಹಿನ್ನಡೆ ಆಗುತ್ತೆ. ಮತದಾನದ ಪ್ರಮಾಣವು ಹೆಚ್ಚಾಗಿರೋದು ಕೂಡ NDAಗೆ ಹಿನ್ನಡೆ ಆಗುತ್ತೆ. ಆಡಳಿತ ವಿರೋಧಿ ಅಲೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದೆಡೆ ಸಿಎಂ ನಿತೀಶ್ ಕುಮಾರ್ ಆಡಳಿತ, ರಾಜಕೀಯ ನೀತಿಗಳ ವಿರುದ್ಧ ಜನ ಸಿಡಿದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದಲ್ಲದೆ ನಿತೀಶ್ ಕುಮಾರ್ ಆಡಳಿತದಿಂದ ಜನ ಬೇಸರಗೊಂಡಿದ್ದಾರೆ. ಯುವ ನಾಯಕ ತೇಜಸ್ವಿ ಯಾದವ್ಗೆ ಮಣೆಯನ್ನ ಹಾಕಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅದಲ್ಲದೆ NDA ಸರ್ಕಾರದಿಂದ ಜನರಿಗೆ ಸಿಕ್ಕಿರೋದು ಸುಳ್ಳು ಭರವಸೆ, ಘೋಷಣೆಗಳು ಮಾತ್ರ. ಆದರೆ ರಾಜ್ಯದ ಜನರು ಇನ್ಮುಂದೆ ಇದನ್ನ ಸಹಿಸೋದಿಲ್ಲ ಅಂತ RJD ನಾಯಕ ತೇಜಸ್ವಿ ಯಾದವ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈಗಾಗಲೇ ತುಂಬಾ ತಡವಾಗಿದೆ. ಕಳೆದ 20 ವರ್ಷಗಳಲ್ಲಿ ರಾಜ್ಯ ನಿಜವಾಗಿಯೂ ಅಭಿವೃದ್ಧಿಯನ್ನ ಸಾಧಿಸುವಲ್ಲಿ ವಿಫಲವಾಗಿದೆ. NDA ಸರ್ಕಾರವು ಯುವಕರಿಗೆ ಉದ್ಯೋಗವನ್ನ ಒದಗಿಸೋದಕ್ಕೆ, ಅಪರಾಧಗಳನ್ನ ಕಡಿಮೆ ಮಾಡೋದಕ್ಕೆ, ಗುಣಮಟ್ಟದ ಶಿಕ್ಷಣವನ್ನ ಒದಗಿಸೋದಕ್ಕೆ, ಹಾಗೆ ಉತ್ತಮ ಆರೋಗ್ಯದ ಸೇವೆಯನ್ನ ಒದಗಿಸುವಂತಹ ನಿಟ್ಟಿನಲ್ಲಿ ವಿಫಲವಾಗಿದೆ. ರೈತರು ಪ್ರವಾಹ ಪರಿಸ್ಥಿತಿಯಿಂದ ಬಳಲ್ತಾ ಇದ್ದಾರೆ. ಜನರು ಹಣದುಬ್ಬರದಿಂದ ತತ್ತರಿಸಿ ಹೋಗಿದ್ದಾರೆ ಅಂತ ತೇಜಸ್ವಿ ಕಿಡಿಕಾರಿದ್ದಾರೆ. ಬಿಹಾರದ 121 ಕ್ಷೇತ್ರಗಳಲ್ಲಿ ಮೊದಲ ಹಂತದ ಮತದಾನ ನಡೆದಿದ್ದು, ಬಾಕಿ 122 ಸ್ಥಾನಗಳಿಗೆ ಎರಡನೇ ಹಂತದಲ್ಲಿ ಮತದಾನ ನಡೆದಿದೆ. ನವೆಂಬರ್ 14ರಂದು ಫಲಿತಾಂಶ ಹೊರಬೀಳುತ್ತೆ. ಅಲ್ಲಿವರೆಗೂ ಏನಾಗತ್ತೆ ಅನ್ನುವಂಥದ್ದನ್ನ ಕಾಯಲೇಬೇಕಾಗಿದೆ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.